ಮೊನ್ನೆ ತಾನೇ ಏನು ಈ ಕ್ಷೇತ್ರದ ಶಾಸಕರು ಭಾಳ ಏನರ ಅವಿವೇಕತನದ ವರ್ತನೆ, ಅಂದ್ರೆ ಮಾತಾಡ್ತಕ್ಕಂಥ ಭಾಷೆ ಏನಿದೆಯಲ್ಲ ಅದು ಏನು ತೋರಿಸುತ್ತಂದ್ರೆ ಅವರ ಅವಿವೇಕತನವನ್ನು ತೋರಿಸುತ್ತೆ. ಆದ್ದರಿಂದ ಇದರಲ್ಲಿ ರಾಜಕಾರಣದಲ್ಲಿ ಯಾವತ್ತೂ ಕೂಡ ಕೆಲವು ಭಾಷೆಗಳಿರ್ತಾವೆ. ಆ ಭಾಷೆಯನ್ನು, ಆ ಪರಿಭಾಷೆಯನ್ನು ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂಥ ಒಬ್ಬ ಅವಿವೇಕಿ ಇವತ್ತು ನಮ್ಮ ಈ ಕ್ಷೇತ್ರದ ಶಾಸಕನಾಗಿದ್ದಾನೆ. ಅದು ಈ ನಮ್ಮ ದುರ್ದೈವ ಅನ್ಬೇಕು, ಈ ಕ್ಷೇತ್ರದ ಜನರ ದುರ್ದೈವ ಗೊತ್ತಿಲ್ಲ. ಆದರೂ ಕೂಡ ನಾನು ಹೇಳ್ತೀನಿ, ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಮಾತನ್ನಂದ್ರೆ, ಮೊನ್ನೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಏಕವಚನದಲ್ಲಿ ಮಾತಾಡೋದಷ್ಟೇ ಅಲ್ಲ, ಅವಾಚ್ಯ ಶಬ್ದಗಳಿಂದಲೂ ಕೂಡ ಮಾತಾಡಿರ್ತಕ್ಕಂಥದ್ದು. ಮತ್ತು ಅವರ ಪತ್ನಿ, ಧರ್ಮಪತ್ನಿ ವೀಣಾ ಕಾಶಪ್ಪನವರು ಅವರು ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಾರಾ ಅಂಥೇಳಿ ಯಾರೋ ನಮ್ಮ ಪತ್ರಿಕಾ ನನ್ನ ಪ್ರಶ್ನೆ ಮಾಡಿದಾಗ ನಾ ಬಂದರೆ ಸ್ವಾಗತ ಮಾಡ್ತೀನಿ ಅಂತ ಹೇಳಿದ್ದೀನಿ. ಪಕ್ಷ ಇದು ಇಡೀ ವಿಶ್ವದಲ್ಲೇ ದೊಡ್ಡದಾದ ಪಕ್ಷ. ಇದರಲ್ಲಿ ತತ್ವ ಮತ್ತು ಸಿದ್ಧಾಂತಗಳೆರಡೂ ಇದ್ದಾವೆ. ಆ ತತ್ವ ಸಿದ್ಧಾಂತ ಅಭಿವೃದ್ಧಿ ಮತ್ತು ಈ ದೇಶದ ರಕ್ಷಣೆ, ಆ ಅಡಿಯಲ್ಲಿ ಯಾರು ಅದನ್ನು ಒಪ್ಕೊಂಡು ನಮ್ಮ ಪಕ್ಷಕ್ಕೆ ಬರ್ತಾರೆ ನಾವು ಸ್ವಾಗತ ಮಾಡ್ತೀವಿ. ಅದನ್ನು ಕೇಳಿದರು, ಅವ್ರು ಪ್ರಶ್ನೆ ಮಾಡಿದ್ದಕ್ಕಾಗಿ ನಾವು ಹೇಳಬೇಕಾಗತ್ತೆ. ಮತ್ತು ನಿಮ್ಮ ಧರ್ಮಪತ್ನಿಯವರು ಭಾರತೀಯ ಜನತಾ ಪಕ್ಷದ ಕದವನ್ನು ತಟ್ಟಿರೋದ್ರಿಂದ ಈ ಪ್ರಶ್ನೆ ಉದ್ಭವಿಸುತ್ತೆ, ಇಲ್ಲಕಂದ್ರೆ ಯಾಕೆ ಬರ್ತಾರೆ? ಮತ್ತು ಅವರು ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮತ್ತು ಇನ್ನೊಂದು ಮಾಧ್ಯಮದಲ್ಲಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ? ಅವ್ರು ಏನೇ ಹೇಳಿರ್ಬೋದು, ಅದು ನನ್ನ ಪತಿಯ ವೈಯಕ್ತಿಕ ತೀರ್ಮಾನ, ಅಭಿಪ್ರಾಯ. ಆದರೆ ನಾನು ಇನ್ನೂ ಏನು ತೀರ್ಮಾನ ತಗೊಂಡಿಲ್ಲ, ಇನ್ನೂ ಏನು ಮಾಡಿಲ್ಲ, ಬಂದ ಮೇಲೆ ನಾನು ವಿಚಾರ ಮಾಡ್ತೇನೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಅದು ಈ ಕ್ಷೇತ್ರದ ಶಾಸಕನಿಗೆ ನಾಚಿಕೆ ಆಗಬೇಕು. ಯಾಕಂದ್ರೆ ಬಹುಶಃ ಇವರು ಬ್ಲ್ಯಾಕ್ ಮೇಲ್ ತಂತ್ರ ಅನುಸರಿಸ್ತಾ ಇದ್ದಾರೆ ಅಂತ ನನ್ನ ಭಾವನೆ ಇದೆ. ಮಾಡ್ಕೊಳ್ಳಿ, ಬ್ಲ್ಯಾಕ್ ಮೇಲರ್ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ. ನೀವು ಕದ ತಟ್ಟಿದ್ದರಿಂದ ಸ್ವಾಗತ ಮಾಡ್ತೇನೆ ಅಂತ ಹೇಳಿದ್ರಿ. ನೀವು 50 ವರ್ಷದ ಕಾಂಗ್ರೆಸ್ಸಲ್ಲಿ ಇರ್ಬೋದು, ಮಾಡಿರ್ಬೋದು. ಕಾಂಗ್ರೆಸ್ಗೂ ಎಷ್ಟು ದ್ರೋಹ ಮಾಡಿದ್ರೆ ಎಲ್ಲರಿಗೂ ಗೊತ್ತೈತೆ. ಅದನ್ನು ಮಾತಾಡೋಕೆ ಹೋಗೋದಿಲ್ಲ ನಾನು. ನೀವು ನಿಮ್ಮ ನಾಲಿಗೆಯನ್ನು ಉದ್ದಟತನದಿಂದ ಬಿಚ್ಚಿರ ನಮಗೂ ಕೂಡ ಯಾವ ರೀತಿ ಮಾತಾಡ್ಬೇಕನ್ನೋದು ಗೊತ್ತದ. ಆದ್ದರಿಂದ ಎಚ್ಚರಿಕೆಯಿಂದ ಭಾಷೆಯನ್ನು ಉಪಯೋಗ ಮಾಡತಕ್ಕಂಥ ಸಂದರ್ಭದಲ್ಲಿ ಅಧಿಕಾರದ ದರ್ಪದಿಂದ ಏನಾದರೂ ಹೆಚ್ಚು ಕಡಿಮೆ ಮಾತಾಡಿದ್ರೆ ಅದರ ಪರಿಣಾಮವನ್ನು ಎದುರಿಸ್ಬೇಕಾಗತ್ತೆ. ಏನು ಯಾರಿಗೂ ಎದುರ್ತಕ್ಕಂಥ ಅವಶ್ಯಕತೆಯೂ ನನಗಿಲ್ಲ, ಯಾರಿಗೂ ಬಗ್ಗೋದು ಜಗ್ಗೋದೂ ಇಲ್ಲ. ನಾನೊಬ್ಬ ಸೌಮ್ಯ ರಾಜಕಾರಣಿಯಾಗಿ ಈ ಕ್ಷೇತ್ರದಲ್ಲಿ ಕಳೆದ 20 ವರ್ಷಗಳಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ. ಇದಕ್ಕೆ ಪ್ರೇರಣೆ ಯಾರಂದರೆ ಈ ಕ್ಷೇತ್ರದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ದಿವಂಗತ SR ಕಟ್ಟಿಯವರು ಇರ್ಬೋದು, TM ನಾಡಗೌಡರು ಇರ್ಬೋದು, ಹಾಗೂ ದಿವಂಗತ SS Kadapatti ಅಣ್ಣವರು ಇರ್ಬೋದು. ಇಂಥ ಒಬ್ಬ ಧೀಮಂತ ನಾಯಕರು ಈ ಕ್ಷೇತ್ರದಲ್ಲಿ ಸೇವೆ ಮಾಡಿದ್ರಿಂದ ಅವರ ಒಂದು ಕನಸನ್ನು ನನಸು ಮಾಡಬೇಕಂತೇಳಿ ರಾಜಕೀಯ ಬಂದಿರತಕ್ಕಂಥವನು ಈ ಕ್ಷೇತ್ರವನ್ನು ಹಾಳು ಮಾಡ್ಲಿಕ್ಕೆ ಬಂದಿಲ್ಲ ನಿನ್ಗೆ ನಿಮ್ಮ ಥರ. ಯಾಕಂದ್ರೆ ಒಂದು ಹಳ್ಳನೂ ಉಳಿದಿಲ್ಲ, ಒಂದು ಕೊಳ್ಳನೂ ಉಳಿದಿಲ್ಲ, ಎಲ್ಲ ಲೂಟಿ ಉಸಿ ಲೂಟಿ ಮಾಡ್ತಾ ಇದ್ದೀರಿ. ಭ್ರಷ್ಟಾಚಾರದ ಕೂಪದಲ್ಲಿ ತೊಡಗಿಕೊಂಡು ಇವತ್ತು ನಮ್ಮ ಪಕ್ಷಕ್ಕೆ ಏನಂತ 40% ಇದ್ದಿದ್ದಿಲ್ಲ, ಈಗ ನಿಮ್ದು 80 ಆದ್ರೂ ಸಾಲ್ತಾ ಇಲ್ಲ ನಿಮ್ಗೆ. ಮೋರ್ ದ್ಯಾನ್ 80% ಎಲ್ಲ ಪೂರ್ತಿ ಲೂಟಿಗೆ ನಿಂತಿದ್ದೀರಿ. ಎಲ್ಲ ನಾವು ತಂದಂಥ ಅಭಿವೃದ್ಧಿ ಕೆಲಸಗಳನ್ನೆಲ್ಲವನ್ನು ನಿಲ್ಲಿಸಿದ್ದೀರಿ. ಇದಕ್ಕೆ ನಾಚಿಕೆ ಆಗಬೇಕು. ಕ್ಷೇತ್ರದ ಸೇವೆ ಮಾಡೋದು ಬಿಟ್ಟು ಬರೀ ಏನಿಲ್ಲ ಲೂಟಿಗೆ ನಿಂತಿರ್ತಕ್ಕಂಥ ನಿಮಗೆ ಧಿಕ್ಕಾರವಿರಲಿ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಬೇಕಾಗತ್ತಾ ಮತ್ತು ಎಚ್ಚರಿಕೆಯನ್ನು ಕೊಡಬೇಕಾಗತ್ತೆ. ಯಾವತ್ತೂ ಕೂಡ ಯಾರೇ ಶಾಸಕರಾದರೂ ಕೂಡ ಅದರದೇ ಆದಂಥ ಒಂದು ಪದ್ಧತಿ ಇದೆ. ಏನು ಆ ಕ್ಷೇತ್ರದ ಆಗು ಹೋಗುಗಳ ಬಗ್ಗೆ, ಈ ಕ್ಷೇತ್ರದಲ್ಲಿ ಅಲ್ಲಿ ಹಳ್ಳಿ ಕಡೆ ಕುಡಿಯೋ ನೀರಿನ ಸಮಸ್ಯೆ ನೋಡಿ, ಇಲ್ಲೇ ಇಲ್ಕಲ್ಲಲ್ಲೇ 24/7 ಅಂದ್ವಿ ಕುಡಿಯೋ ನೀರು ಬಂದಾಗ್ಯಾವ. ಯಾಕೆ ಬಂದಾಗ್ಯಾವ? ಯಾರು ಈ ಮೊದಲು ಕೆಲಸ ಮಾಡ್ತಿದ್ರು ಕುಡಿಯೋ ನೀರಿಂದು, ಅದನ್ನೆಲ್ಲ ಬಂದ್ ಮಾಡಿಸಿ ನಿಮಗೆ ಕಮಿಷನ್ ಕೊಡ್ತಕ್ಕಂಥ ಏಜೆಂಟ್ರಿಗೆ ಕೊಡ್ತಕ್ಕಂಥ ಪ್ರತಿಫಲ ಇವತ್ತು ಇಳಕಲ್ ನಗರದ ಜನತೆ ಊಟ ಮಾಡ್ತಾ ಇದ್ದಾರೆ, ಉಣ್ತಾ ಇದ್ದಾರೆ. JJM ಎಲ್ಲಿ ಬಂದಿದೆ ಅಂತ JJM ಬಂದಿದೆ, ಪ್ರತಿ ಗ್ರಾಮದಲ್ಲಿ JJM ಕಾಮಗಾರಿಗಳನ್ನು ಸಂಪೂರ್ಣಗೊಳಿಸಿದ್ವಿ. ಈಗ ನೀವು ಬಂದ್ಮೇಲೆ ಬಂದ್ ಮಾಡಿರಿ. ಈಗ ನದಿ ಮೂಲದಿಂದ ನೀರನ್ನು ಬರಲಿಕ್ಕೆ ಈಗಾಗಲೇ ಯೋಜನೆ ಬಂದಿದೆ, 268 ಕೋಟಿ ರೂಪಾಯಿ ಯೋಜನೆ ಅದು ನಮ್ಮ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥದ್ದು. ಏನು ಭಾಳ ದೊಡ್ಡ ಸಾಧನೆ ಏನಿದೆ? ಈಗ ಒಂದು ವರ್ಷ ಆಗ್ತಾ ಬಂತು, 10 ತಿಂಗಳು ಮುಗೀತು, ಇವತ್ತವರೆಗೆ ಒಂದು ಹೊಸ ಕಾಮಗಾರಿ ಇಲ್ಲ. ನಾಚಿಕೆ ಆಗಬೇಕು ನಿಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ. ನಿಮ್ಗೆ ಎಲ್ಲ ಕಾಂಗ್ರೆಸ್ ಪಕ್ಷದ ಶಾಸಕರು ಏನಂತಾರ, ನಾವು ಹಳ್ಳಿಯಾಗ ಹೋಗೋ ಕಳ್ಳರಾಗಿವಂತ. ಯಾಕಂತಂದ್ರೆ ಇಲ್ಲಿವರೆಗೆ ಒಂದು ಹೊಸ ಯೋಜನೆ ಇಲ್ಲ. ಎಲ್ಲದೋ ತೋರಿಸಿ ನೋಡೋಣ. ಬಾರಿ ಏನು ಬಾಯಿ ಬಂದಾಗ ಮಾತಾಡಿದ್ರೆ ಆಯ್ತಾನ? ಜನರಿಗೆ ಉತ್ತರ ಕೊಡು, ನಾಳೆ ಹಳ್ಳ್ಯಾಗ ಹೋಗ್ತಾರೆ ಗೊತ್ತಾಗ್ತದ.